ಈ ಮನುಷ್ಯ ನಿಂತ್ಕೊಂಡ್ರೆ ಎಲ್ಲಿ ತೆಗಿಯಕ್ಕಂತೇಳು.
ಇದು ನೀವೇನಾ?
ಖಂಡಿತ ಅಣ್ಣ.
ಆಲ್ the best. ಆರಾಮಿದ್ದೀರಾ?
ಸರ್, ನಾಳೆ ಬರುತ್ತೆ ಅದು, ಜಾಗ ಇಲ್ಲ ಅಂತ ಹಾಕಿಲ್ಲ. ನಿನ್ನೆ ಫುಲ್ ಪ್ರೋಗ್ರಾಮ್ ಇತ್ತಲ್ಲ, ನಾಳೆ ಬರುತ್ತೆ ಸರ್. ಸರ್, ಒಂದು ಪ್ರೋಗ್ರಾಮ್ ಇದೆ, ನಾನು ಆಮೇಲೆ ಮಾಡ್ತೀನಿ.
ಬನ್ನಿ ಅಂಕಯ್ಯ.
ಫೋಟೋ ಹೊಡಿಲಿ,
ಬನ್ನಿ.
ನೋಡು, ಪಕ್ಕ ನಿಂತಿದ್ದಕ್ಕೆ ಕಿವಿ ಚುರುಕಾಗೋಯ್ತದೆ.
ಹೋಗಿ ಅಧ್ಯಕ್ಷ.
ಹೋಗ ಹೊಡಿಯೋ ಒಳ್ಳೆ ಹುಡುಗಿನ.
ಅವರ ಒಂದು ಸಿಎಂ ಸ್ಥಾನವನ್ನ ಕೆಳಗಿಳಿಯುವಂತ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ ಅಂತಕ್ಕಂಥದ್ದು. ಈಗ ಸದ್ಯಕ್ಕೆ ಸಿಎಂ ಬದಲಾವಣೆ ಕೂಡ ಕೇಳಿ ಬರ್ತಾ ಇದೆ. ಯಾಕಂತ ಹೇಳಿದ್ರೆ DCM DK Shivakumar ಮತ್ತು ಪರಮೇಶ್ವರ್ ಅವರು ದೆಹಲಿಯಲ್ಲೇ ತಗ್ಗಿದ್ರು, ಸಿಎಂ ಮಾತ್ರ ವಾಪಸ್ ಬಂದಿದ್ರು. ಏನಾದ್ರು ಬದಲಾವಣೆಗಳಾಗುತ್ತೆ, ಏನಾದ್ರು ಚೇಂಜಸ್ ಆಗುತ್ತೆ ಅಂತ?
ಏನಂದ್ರೆ, ಮೂಡಾದ ವ್ಯವಹಾರದಲ್ಲಿ ದಾಖಲೆಗಳು ಮುಖ್ಯಮಂತ್ರಿಗಳ ಮನೆಯವರ ತನಕ ಹೋಗಿರುವಂತದ್ದು ತಪ್ಪಾಗಿದೆ ಅನ್ನೋದು ಎಲ್ಲ ಕಡೆ ದಾಖಲೆಗಳು ಬಹಿರಂಗ ಆಗ್ಬಿಟ್ಟಿದೆ. ಹಾಗಾಗಿ ಕಮಿಷನರ್ನ ಪ್ರಾರಂಭದಲ್ಲೇ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿದ್ದಿದ್ರೆ, ಅವ್ರನ್ನ ಅರೆಸ್ಟ್ ಮಾಡಿದ್ದಿದ್ರೆ ನನಗನ್ಸುತ್ತೆ ಒಂದಷ್ಟು ಪ್ರಕರಣಗಳ ಗಂಭೀರತೆ ತಗೋತಿತ್ತು. ಯಾವಾಗ ಮುಖ್ಯಮಂತ್ರಿಗಳ ಹೆಸರನ್ನ ಮುಂದಿಟ್ಕೊಂಡು ಮಿಕ್ಕದವ್ರು ಏನು ಬಚಾವಾಗಕ್ಕೆ ಅಂತ ಮಾಡಿದ್ರು, ಮುಖ್ಯಮಂತ್ರಿಗಳನ್ನ ಮುಂದೆ ಇಟ್ಕೊಂಡು ಮಿಕ್ಕದವರೆಲ್ಲ ಬಚಾವಾಗಕ್ಕೆ ಅಂತ ಏನ್ ಮಾಡಿದ್ರು, ಈಗ ಮುಖ್ಯಮಂತ್ರಿಗಳ ಮನೆಯವರ ಸುತ್ತಾನೆ 14 ಸೈಟ್ ಸುತ್ತಾ ಇದೆ.
14 ಸೈಟೇ ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ತಿಲ್ಲ ನಾವು. ಕಳೆದ 37 ತಿಂಗಳಲ್ಲಿ 4839 ಸೈಟು ಪರಭಾರೆ ಆಗಿರುವಂತದ್ದು, ಆಲ್ಟರ್ನೇಟ್ ಕೊಟ್ಟಿರುವಂತದ್ದು, ಪರಿಹಾರ ಕೊಟ್ಟಿರುವಂತದ್ದು ಸೇರಿಸಿದ್ರೆ ಸುಮಾರು 37 ತಿಂಗಳ 4800. ಹಂಗಾದ್ರೆ ದಿನಕ್ಕೆ ಹೆಚ್ಚು ಕಡಿಮೆ 100-110 ಸೈಟು ವ್ಯಾಪಾರ ಆದಂಗಾಯ್ತು. ಈ ಒಂದು 37 ತಿಂಗಳಿಗೆ ಎಷ್ಟು ಮಾಡಿದ್ದಾರೆ ಅಂದ್ರೆ ತಿಂಗಳಲ್ಲಿ ಎಷ್ಟಾಗಿದೆ ಅನ್ನೋದನ್ನ ನಾವು ಅಂದಾಜು ಮಾಡ್ಬೋದು. ಈ ರೀತಿಯಲ್ಲಿ ಅವ್ಯವಹಾರ ಆಗಿದೆ. ಈಗ ನನಗನ್ಸುತ್ತೆ ಮುಖ್ಯಮಂತ್ರಿಗಳು ಬಚಾಯಿಸ್ಕೊಳ್ಳೋದು ಕಷ್ಟ. ಇದೆಲ್ಲ ದಾಖಲಾತಿಗಳು ನೋಡಿದ್ರೆ
ಡೆಡ್ ಲೈನ್ 29ಕ್ಕಿದೆ, ಆದ್ರೂ ಕೋರ್ಟಲ್ಲಿ
ಡೆಡ್ ಲೈನ್ ಕೋರ್ಟ್ ಅಲ್ಲಿ ಇದೆ. ದಾಖಲೆಗಳ ಮೇಲೆ ಕೋರ್ಟ್ ಮೋಸ್ಟ್ಲಿ ಏಜೆನ್ಸಿ ಫಿಕ್ಸ್ ಮಾಡುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿದ್ದೀವಿ.
ಸಿಎಂ ತಲೆದಂಡ ಆಗ್ಬೋದಂತ
ಅನಿವಾರ್ಯ ಆಗುತ್ತೆ ಅಂತ ನಾನು ಅನ್ಕೊಂಡಿರೋದು. ಒಂದು ರಾಷ್ಟ್ರೀಯ ಪಕ್ಷ ಯಾರ್ಯಾರು ಮುಖ್ಯಮಂತ್ರಿ ಮೇಲೆ ಎನ್ಕ್ವೈರಿ ಆಯ್ತು ಅಂದ್ರೆ ಸಾಮಾನ್ಯವಾಗಿ ರಾಜೀನಾಮೆಯನ್ನ ಕೇಳುವ ಹಂತಕ್ಕೆ ಹೋಗೇ ಹೋಗುತ್ತೆ ಅನ್ನೋದಿದೆ. ಗೊತ್ತಿಲ್ಲ ಇದಕ್ ಮೇಲೆ
ಯಾರಾಗ್ಬೋದು ಸರ್ ಮುಂದಿನ ಸಿಎಂ ಯಾರಾಗ್ಬೇಕು ಅಂತ ಬಯಸ್ತೀರಾ ತಾವು?
<laughs> ನಾನೇನ್ ಆತರ ನಿರೀಕ್ಷೆ ಇಟ್ಕೊಂಡಿಲ್ಲ.
ಒಬ್ರು MLA ಆಗಿ
ಇವರೇ ಇರ್ಬೇಕು ಅಂತಿತ್ತು, ಇವರೇ ಇರ್ಬೇಕು ಅನ್ನೋದಿತ್ತು. ಆದ್ರೆ ಅವರು ಸರಿಗ್ ನಡ್ಕೊಳ್ಳೋದು ಇದಕ್ಕೆಲ್ಲ ಕಾರಣ ಒಂದು ನಗರಾಭಿವೃದ್ಧಿ ಇಲಾಖೆನ ಹೊಂದಿರುವಂತ ಬೈರತಿ ಸುರೇಶ್ ಅವ್ರು ಸರಿಯಾಗಿ ಹ್ಯಾಂಡಲ್ ಮಾಡಿದಿದ್ರೆ ಸಮಸ್ಯೆನೇ ಆಗ್ತಿರ್ಲಿಲ್ಲ. ಅಥವಾ ಇವರೇ 14 ಸೈಟ್ ಒಂದು ಸರೆಂಡರ್ ಮಾಡ್ಬೋದಾಗಿತ್ತು. ಯಾಕೋ ಏನೋ ಬಹಳ ಹಠಕ್ ಬಿದ್ದು ಇದ್ರಲ್ಲಿ ನಾನು ತಪ್ಪು ಮಾಡಿಲ್ಲ ತಪ್ಪು ಮಾಡಿಲ್ಲ ಅಂತ ಹಠಕ್ ಬಿದ್ದು ನನ್ಗನ್ಸುತ್ತೆ ಕುಣಿಕೆಗೆ ಹಗ್ಗಕ್ಕೆ ಕುಣಿಕೆಗೆ ಒಡ್ಡಿದಾರೇನೋ ಅನ್ನೋ ಅಷ್ಟು ಮಟ್ಟಿಗೆ ಆಗ್ತಾ ಇದೆ. ಸದ್ಯಕ್ಕೆ ನನ್ನ ಪರಿಸ್ಥಿತಿಯಲ್ಲಿ ಬಚಾಯಿಸ್ಕೊಳ್ಳೋದು ಕಷ್ಟ.
ಸಿಎಂ ಬದಲಾವಣೆ ಆಗ್ಬೋದು ಹಾಗಾದ್ರೆ.
ಅದು ಆ ಪಾರ್ಟಿಗೆ ಬಿಟ್ಟಿದ್ದು. ಅರವಿಂದ್ ಕೇಜ್ರಿವಾಲ್ ಮಾಡ್ಲೇ ಇಲ್ವಲ್ಲ ಆ ಪಾರ್ಟಿಯವರು, ಹೇಗೆ ಹೇಳೋದು ನಾವು?
ಓಕೆ.
ನಮಗೂ ಅದೇ ಖುಷಿ ಆಗ್ತಾ ಇದೆ. ಜನ ಬಹಳ ದಿವಸದಿಂದ ನಿರೀಕ್ಷೆ ಮಾಡ್ತಾ ಇದ್ರು, ಈ ಭಾಗದಲ್ಲಿ ಮೋರಿ ಕೆಲಸವನ್ನ ಮಾಡ್ಕೊಡಿ, ನಮ್ಮ ಮನೆ ಮುಂದೆ ಎಲ್ಲ ನೀರ್ ನಿಂತ್ಕೋತಾ ಇದೆ ಅಂತ. 15 ಫೈನಾನ್ಸ್ ಮತ್ತು ನಗರ ಪಾಲಿಕೆ ಅನುದಾನದ ಅಡಿಯಲ್ಲಿ ಅದನ್ನ ಚಟ್ಟಿ ಮಾಡಿ ಇವತ್ತು ಗುದ್ಲಿ ಪೂಜೆಯನ್ನ ಕೈಗೊಂಡಿದ್ದೀವಿ. ದಸರಾಗ್ ಬಂದು ನಮ್ಮ ವ್ಯಾಪ್ತಿಗೆ ಬರುವಂತ ಪ್ರಮುಖ ರಸ್ತೆಗಳು ಜನಗಳಿಗೆ ಅದು ಅರಮನೆಗೆ ಲೀಡ್ ಆಗುವಂತ ರಸ್ತೆಗಳನ್ನ ಒಂದಷ್ಟು ಪ್ರಾರಂಭದಲ್ಲೇ ಸರಿ ಮಾಡ್ಸೋಣ ಅಂತೇಳಿ ಮೊನ್ನೆಯಿಂದ ಬುದ್ಧ ಸ್ತೂಪದ ಹತ್ರ ಅದನ್ನು ಡಕ್ಕನ್ನು ಓಪನ್ ಮಾಡಿಸಿದೀವಿ. ಅಂದ್ರೆ ನೀರೆಲ್ಲೆಲ್ಲಿ ಮನೆ ಒಳಗೆ ನುಗ್ತಾ ಇತ್ತು, ಸರಾಗವಾಗಿ ಹೋಗುವಂತ ರೀತಿಯಲ್ಲಿ ಮಾಡುವಂತ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದೀವಿ. ದಸರಾ ಆಗ್ತಾ ಇರೋದ್ರಿಂದ ಇನ್ನೊಂದಷ್ಟು ಚೆನ್ನಾಗಾಗುತ್ತೆ ಅನ್ನೋ ಖುಷಿ.
ಅಲ್ಲ, ಎಲ್ಲೋ ಒಂದ್ ಕಡೆ ಶಾಸಕರ ಅನುದಾನ ಸರಿಯಾಗಿ ಬಿಡುಗಡೆ ಆಗ್ತಾ ಇರ್ಲಿಲ್ಲ ಅಂತ ಈಗ ಸರ್ಕಾರದಿಂದ ಬಿಡುಗಡೆ ಆಗ್ತಾ ಇದೆಯಾ ಅನುದಾನ?
ಶಾಸಕರ ಅನುದಾನ 2 ಕೋಟಿ ಬಿಡುಗಡೆ ಆಗಿದೆ. ಆದ್ರೆ ಇದು ಬಂದು 15 ಫೈನಾನ್ಸ್ 15 ಹಣಕಾಸಿನ ಏನ್ ಬಂದಿದೆ ಅದರಲ್ಲಿ, ಮತ್ತೆ ನಗರ ಪಾಲಿಕೆಯಲ್ಲಿ ಏನು ಮೇಂಟೆನೆನ್ಸ್ಗೆ ಅಂತ ದುಡ್ಡು ಇಟ್ಟಿರ್ತಾರೆ ಅದರಲ್ಲಿ ಕೆಲವು ಕೆಲಸಗಳನ್ನ ತೆಗೆದುಕೊಂಡಿದೆ. ಅವೆರಡನ್ನೂ ಈಗ ಮಾಡಿದೀವಿ. ಶಾಸಕರ ನಿಧಿಯ ಅದು ವರ್ಕ್ ಅಪ್ರೂವಲ್ಗೆ AC ಹತ್ರ ಹೋಗಿದೆ. ಪ್ರಾಬಬ್ಲಿ ಬುಧವಾರ ಅಥವಾ ಗುರುವಾರ ಸಿಗುತ್ತೆ. ಅದು 2 ಕೋಟಿ ಕೆಲಸ ಇದೆ. ಅದು ವಿವಿಧ ಬಡಾವಣೆಯಲ್ಲಿ ವಿವಿಧ ರೀತಿಯಲ್ಲಿ ವಿದ್ಯಾರ್ಥಿ ನಿಲಯ ಕೊಟ್ಟಿದ್ದೀವಿ, ಸಮುದಾಯ ಭವನಕ್ಕೆ ಕೊಟ್ಟಿದ್ದೀವಿ, ಕಾಲೇಜಿನ ಕಾಂಪೌಂಡ್ ಎತ್ತರಕ್ಕೆ ಕೊಟ್ಟಿದ್ದೀವಿ, ಗಣಕಯಂತ್ರಕ್ಕೆ ಕೊಟ್ಟಿದ್ದೀವಿ, ಕಂಪ್ಯೂಟರ್ಗೆ. ಆ ಥರದ ಒಂದು 24 ಐಟಮ್ಗಳನ್ನ ನಮ್ಮ ಶಾಸಕರ ಇದ್ರಲ್ಲಿ ನಿಧಿಲಿ ತಗೊಂಡಿದೆ.
ನಿರೀಕ್ಷಿತ ಮಟ್ಟದಲ್ಲಿ ಅನುದಾನ ಬಿಡುಗಡೆ ಆಗ್ತಾ ಇಲ್ಲ ಸರ್.
ಏನ್ 2 ಕೋಟಿ ಕೊಟ್ರೆ ಏನು ಮಾಡಕ್ಕಾಗಲ್ಲ.
ಎಲ್ಲಿ
ಮೊನ್ನೆನೆ ನೋಡಿ RTO ಇಂದ ಅಗ್ರಹಾರದವರೆಗೆ ರಸ್ತೆ ಪ್ಯಾಚ್ ವರ್ಕ್ ತಗೊಂಡಿದ್ದೀವಿ. ಅಟ್ಲೀಸ್ಟ್ ಜನ ಓಡಾಡಂಗ ಆಗ್ಬೇಕು. ಈಗ ನೃಪತುಂಗ ರಸ್ತೆ ಕುವೆಂಪು ನಗರದ ಶಾಂತಿ ಸಾಗರಿಂದ ಬಸ್ ಸ್ಟ್ಯಾಂಡ್ ವರೆಗೆ ಅದು ಪ್ಯಾಚ್ ವರ್ಕ್ ತಗೊಂಡಿದ್ದೀವಿ. ಹಳ್ಳ ಜಾಸ್ತಿ ಆಗ್ಬಿಟ್ಟಿತ್ತು.
ಸದ್ಯಕ್ಕೆ ಒಂದು ವರ್ಷ ಆಯ್ತು ಕಂಪ್ಲೀಟ್ ಆಗಿ. ನಿಮ್ಗೆ ಎಷ್ಟು ಅನುದಾನ ಬಂದಿದೆ ಈಗ ನಿಮ್ಮ ಶಾಸಕರ?
ಅನುದಾನ ಬಂದು ಎಲ್ಲವೂ ಸೇರ್ಸಿದ್ರೆ, ಎಲ್ಲಾ ಇಲಾಖೆ ಸರ್ಕಾರ ಕಾರ್ಪೊರೇಷನ್ ಸೇರ್ಸಿದ್ರೆ ಸುಮಾರು ಒಂದು ಹಳೇ ಸರ್ಕಾರದ ಸೇರಿ ಒಂದು 600 ಕೋಟಿ ಕೆಲಸ ನಡೀತಾ ಇದೆ. ಬೊಮ್ಮಾಯಿ ಸರ್ಕಾರದವರು ಆಗ ದುಡ್ಡು ಇಟ್ಬಿಟ್ಟಿದ್ರು.
ನಿಮ್ಮ ಒಂದೇ ಕ್ಷೇತ್ರದಲ್ಲಿ ಅಷ್ಟೇ ನಡೀತಿದೆ ಅಥವಾ ಎಲ್ಲ?
ಹೌದೌದು. ಈಗ ನೋಡಿ, ನಮ್ದು 290 ಕೋಟಿ ಲಲಿತಾದ್ರಿಪುರದ ಮನೆನೇ ನಡೀತಾ ಇದೆ. ಈಗ ಏನು 9 ಫ್ಲೋರ್ದ ಮನೆ ಏನ್ ಕಟ್ಟಬೇಕು ಅಂತಿದೆ, 1440 ಮನೆ, ಅದ್ರಲ್ಲಿ 940 ಮನೆ ನಮ್ ಕ್ಷೇತ್ರದ್ದೇನೆ. ಅದೇ ಕಾಮಗಾರಿಗೆ ನಾವು ಇವರು ನಮ್ಮ ಜಮೀರ್ ಅಹಮದ್ ಮಾಡಿರುವಂತದ್ದು. ಮೋರಿ ಕೆಲಸ ಏನ್ ನಡೀತಾ ಇದೆ ಅದ್ ನಡೀತಾ ಇದೆ. ಒಟ್ಟಾರೆ ನಾನು ಹೇಳೋದು ಬೊಮ್ಮಾಯಿ ಸರ್ಕಾರ ಮತ್ತೆ ಈ ಸರ್ಕಾರ,
ನೂತನ ಸರ್ಕಾರದ ನಾನು ಕೇಳ್ತೀನಿ.
ನೂತನ ಸರ್ಕಾರ ಅಂದ್ರೆ ಏನಾಗುತ್ತೆ, ಹಳೆ ಫಂಡ್ ಅನ್ನ ರಿಲೀಸ್ ಇಟ್ಬಿಟ್ಟಿರ್ತಾರೆ ಸರ್, ರಿಲೀಸ್ ಮಾಡೋದೆಲ್ಲ ಇವರೇ ಮಾಡ್ತಾರೆ. ಓವರ್ ಆಲ್ ಒಂದಷ್ಟು ಕೆಲಸ ನಡೀತಾ ಇದೆ. ಈ ವರ್ಷ ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ದುಡ್ಡು ಕೊಟ್ಟಿದ್ದಾರೆ, ಅದರದ್ದು 3 ಕೋಟಿ ಹಾಕಿದೀವಿ. ಮಹಾತ್ಮ ಗಾಂಧಿ ನಗರೋತ್ಥಾನದ್ ಬರುತ್ತೆ, ಹಾಗೆ ಹಸಿರು ನ್ಯಾಯ ಮಂಡಳಿ NGT ಬರ್ತಾ ಇದೆ. ಎಲ್ಲಾನು ಸೇರಿ, ಎಲ್ಲಾ ಸರ್ಕಾರದ ಅನುದಾನ ಸೇರಿ ಇಷ್ಟು ಕೆಲಸಗಳು ಪ್ರಾರಂಭ.
ಸರ್, ಈಗ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮೂಡ.